ಇಂದು ನಾನು ನಿಮಗೆ ಅನ್ ಎಂಥ ಮಂತ್ರ ತಗೊಂಡು ಬಂದಿದ್ದೀನಿ ಅಂತ ಹೇಳಿದ್ರೆ, ಈ ಮಂತ್ರನ ಬರೀ ಕೇವಲ ಐದೇ ಐದು ಸಾರಿ ಹೇಳ್ಬಿಟ್ರೆ ಸಾಕು ಸ್ನೇಹಿತರೆ. ಎಷ್ಟು? ಐದೇ ಐದು ಸಾರಿ ಹೇಳ್ಬಿಟ್ರೆ ಸಾಕು ಸ್ನೇಹಿತರೆ, ಅವರು ವಶೀಭೂತ ಆಗ್ಬಿಡ್ತಾರೆ, ನಿಮ್ಮ ಹಿಂದೆ ಬಂದ್ಬಿಡ್ತಾರೆ ಸ್ನೇಹಿತರೆ. ಅಷ್ಟು ಪವರ್ಫುಲ್ ಮಂತ್ರ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ, ಕಾಳಿಯಮ್ಮದು. ಆಯಿತಾ? ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ, ಎಷ್ಟು ಆಗುತ್ತೆ ಅಷ್ಟು ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಸ್ನೇಹಿತರೆ ಶೇರ್ ಮಾಡೋದಕ್ಕೆ. ನನ್ನ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ ಸ್ನೇಹಿತರೆ, ಯಾಕಂದರೆ ಮುಂದೆ ನಾನು ಏನು ವೀಡಿಯೋ ಬರ್ತೀನೋ ಆ ವಿಡಿಯೋ ಎಲ್ಲರಿಗಿಂತ ಮುಂಚೆ ನಿಮ್ಮ ಹತ್ರ ಬಂದು ಸೇರಬೇಕು ಸ್ನೇಹಿತರೆ. ಹ್ಞೂ ಈಗ ಬರ್ತೀನಿ ಸ್ನೇಹಿತರೆ. ಈ ಐದೇ ಐದು ಸಾರಿ ಮಂತ್ರ ಅಂತ ಏನು ಹೇಳಿದ್ನೋ, ಇದಕ್ಕೆ ನೀವೇನು ಮಾಡಬೇಕು, ಶನಿವಾರ ದಿನ ಮಾಡಬೇಕು ಸ್ನೇಹಿತರೆ. ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಆರು ಗಂಟೆ ಒಳಗಡೆ ಈ ಕ್ರಿಯೆ ಮಾಡಿ ಮುಗಿಸ್ಬೇಕು ಸ್ನೇಹಿತರೆ. ದಿಕ್ಕು ಬಂದು ಉತ್ತರ ದಿಕ್ಕು ಸ್ನೇಹಿತರೆ, ಆಯಿತಾ? ಜಸ್ಟ್ ಉತ್ತರ ದಿಕ್ಕು ನಿಂತ್ಕೊಳ್ಳಿ, ಇಲ್ಲ ಕುಳಿತುಕೊಳ್ಳಿ, ನಿಮ್ಮ ಇಷ್ಟ ಸ್ನೇಹಿತರೆ, ಹೇಗಾದ್ರು ಮಾಡ್ಬೋದು. ಆದರೆ ಈ ಮಂತ್ರ ಪಠನೆ ಮಾಡುವಾಗ ಇತ್ತರ್ ಅಂದರೆ ಸೆಂಟ್ ಗೊತ್ತಲ್ಲ ಸ್ನೇಹಿತರೆ, ಸೆಂಟ್ ಕಂಪಲ್ಸರಿ ಇರ್ಬೇಕು ಸ್ನೇಹಿತರೆ. ಒಂದೆರಡು ಮೂರು ಡ್ರಾಪು ನಿಮ್ಮ ತಲೆಗೆ ಸವರ್ಕೋಬೇಕು ಸ್ನೇಹಿತರೆ, ಬಟ್ಟೆಗಲ್ಲ ತಲೆಗೆ. ತಲೆಗೆ ಸವರ್ಕೊಂಡು ಮಾಡಿ ಸ್ನೇಹಿತರೆ, ಖಂಡಿತ ಆಗುತ್ತೆ ಸ್ನೇಹಿತರೆ, ಆಯಿತಾ? ಬಿಳಿ ಬಟ್ಟೆ ಹಾಕೊಂಡಿರ್ಬೇಕು ಸ್ನೇಹಿತರೆ ಅವತ್ತು, ಯಾವುದಾದ್ರೂ ಒಂದು ಬಿಳಿ ಶರ್ಟು. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ: ಓಂ ರೀಂ ಕ್ಲೀಂ ಅಮುಕಂ ಹುಂ ಫಟ್ ಸ್ವಾಹ. ತುಂಬ ಸಿಂಪಲ್ ಇದೆ ಸ್ನೇಹಿತರೆ. ಓಂ ರೀಂ ಕ್ಲೀಂ ಅಮುಕಂ ಹುಂ ಫಟ್ ಸ್ವಾಹ. ಇದನ್ನ ಫಸ್ಟ್ ನೀವೇನು ಮಾಡಬೇಕು ಅಂದರೆ ಸ್ನೇಹಿತರೆ, ನೂರ ಎಂಟು ಸಾರಿ ಹೇಳಿ ಜಪ ಮಾಡಿ ಅದನ್ನು ಸಿದ್ಧಿ ಮಾಡ್ಕೋಬೇಕು ಸ್ನೇಹಿತರೆ. ನೂರ ಎಂಟು ಸಾರಿ ಜಪ ಮಾಡಿ ಸಿದ್ಧಿ ಮಾಡ್ಕೊಂಡ್ರೆ ನಿಮ್ಮ ಎದುರುಗಡೆ ನಿಂತಿರೋ ವ್ಯಕ್ತಿ ಸ್ತ್ರೀ ಆದರೂ ಸರಿ ಸ್ನೇಹಿತರೆ, ಅವ್ರ ಮುಖ ನೋಡ್ತಾ ಈ ಮಂತ್ರ ಜಪ ಮಾಡಿ ಸ್ನೇಹಿತರೆ, ವಶೀಕರಣ ಆಗ್ಬಿಡ್ತಾರೆ. ಹುಡುಗ ಆಗಿದ್ರೆ ಹುಡುಗನ ಹೆಸರೇಳಿ ಜಪ ಮಾಡಿ ಸ್ನೇಹಿತರೆ, ಆಗ್ಬಿಡುತ್ತೆ. ಇದನ್ನು ಮಾಡಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸ್ನೇಹಿತರೆ. ನಮಸ್ಕಾರ.